ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಮಧ್ಯವರ್ಜನ ಶಿಬಿರದ ಪೂರ್ವಭಾವಿ ಸಭೆಯನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ನವರು ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಪಟ್ಟಣದ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್ ಹಾಗೂ ಸರ್ಕಾರಿ ಜೂನಿಯರ್ ಕಾಲೇಜಿನ ಪ್ರಾಂಶುಪಾಲರಾದ ಕೊತ್ಲಮ್ಮ, ದಲಿತ ಮುಖಂಡರಾದ ಎಸ್ ದುರ್ಗೇಶ್, ಡಾನಿ ರಾಘವೇಂದ್ರ, ಎ ದಿಬ್ದಳ್ಳಿ ಸಿದ್ದೇಶ್. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವಂತಹ ಮಧ್ಯವರ್ಜನ ಶಿಬಿರವನ್ನ ಕೂಡ್ಲಿಗಿ ತಾಲೂಕಿನಲ್ಲಿ ಕಾರ್ಯಕ್ರಮ ಮಾಡಲು ಈ ಪೂರ್ವಭಾವಿ ಸಭೆಯನ್ನ ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಧರ್ಮಸ್ಥಳ ಸಂಘದ ಜಿಲ್ಲಾ ಯೋಜನಾಧಿಕಾರಿಗಳು ಸತೀಶ್ ಶೆಟ್ಟಿ ಅವರು ತಿಳಿಸುವ ಹಾಗೆ, ರಾಜ್ಯಾದ್ಯಂತ ಒಟ್ಟು 1841 ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ ಈ ಶಿಬಿರಕ್ಕೆ ಹಾಜರಾದ 1,32,000 ಜನ ಮದ್ಯ ವ್ಯಸನಿಯರಿಗೆ ವ್ಯಸನ ಮುಕ್ತರಾಗಲು ಈಗಾಗಲೇ ಚಿಕಿತ್ಸೆ ನೀಡಲಾಗಿದೆ ಎಂದು ತಿಳಿಸಿದರು. ಧರ್ಮಸ್ಥಳ ಸಂಘದಿಂದ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದಂತಹ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಮಾರ್ಗದರ್ಶನದಲ್ಲಿ ಅನೇಕ ವಿವಿಧ ಕ್ಷೇತ್ರಗಳ ವಿಭಾಗಗಳಲ್ಲಿ ಸಾಮಾಜಿಕ ಸೇವೆಗಳು ಪ್ರತಿ ತಿಂಗಳು ನಡೆಯುತ್ತಲಿವೆ ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯಾತಿ ಗಣ್ಯರು ಸೇರಿದಂತೆ ಯುವಕರು ಹಾಜರಿದ್ದರು.
ಕೂಡ ಭಗವಂತನ ಅನುಗ್ರಹದಿಂದಲೇ ಭೂಮಿಯನ್ನು ನಾವು ಬಿಟ್ಟು ಹೋಗಬೇಕಾಗ್ತದೆ. ಅದರ ಮಧ್ಯದಲ್ಲಿರುವಂಥ 4 ದಿನಗಳು ಬಹಳ ಸುಂದರವಾಗಿರಬೇಕಾದ್ರೆ ಮನುಷ್ಯ ಜೀವನದಲ್ಲಿ ಯಾವುದೇ ಒಂದು ದುರಭ್ಯಾಸ ದುಶ್ಚಟಗಳು ಇಲ್ಲದಾದಾಗ ಮನುಷ್ಯನ ಬದುಕು ಚೆನ್ನಾಗಿರ್ತದೆ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಂಡವರು. ಏನೋ ಕೆಟ್ಟ ಸಹವಾಸದಿಂದ, ಕೆಟ್ಟ ದುರುದ್ದೇಶದಿಂದ ಈ ಹುಟ್ಟಿದಂಥ ಭೂಮಿಗೆ ಹುಟ್ಟಿದಂಥ ಒಂದು ಮನುಷ್ಯನಿಗೆ ಏನೋ ಒಂದು ಕೆಟ್ಟ ಚಟಗಳು ಪಸರಿಸಿರುವಂಥದ್ದು ಕೂಡ ಸಹಜ. ಹಾಗಂತೇಳಿ ಅದನ್ನು ಬಿಡಲಿಕ್ಕೆ ಸಾಧ್ಯ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿ ಬಿಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಯಾರೋ ಒಬ್ಬರು ದಾರಿ ತೋರಿಸುವಂಥವ್ರು ಬೇಕು. ನೀನು ಹೀಗೆ ಹೋಗಬೇಕು ಅಂತೇಳಿ ದಾರಿ ತೋರಿಸೋರಿದ್ರೆ ಖಂಡಿತವಾಗಿ ಅದರಿಂದ ಎಷ್ಟೋ ಜನ ಮುಕ್ತರಾಗಿರುವಂಥದ್ದನ್ನು ಕೂಡ ನಮ್ಮ ಕಣ್ಣೆದುರಿಗಿದೆ. ಹಾಗಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿ, ಈಗಿನ ಧರ್ಮಾಧಿಕಾರಿ ಸುಮಾರು 21ನೇ ತಲೆಮಾರಿನ ಧರ್ಮಾಧಿಕಾರಿ, ಅವರಿಗಿಂತ ಮೊದಲು 20 ಜನ ಧರ್ಮಾಧಿಕಾರಿಗಳು ಧರ್ಮಸ್ಥಳದಲ್ಲಿ ಮಂಜುನಾಥನ ಸೇವೆಯನ್ನು ಮಾಡಿ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತ ಆಗಿದ್ದರು. ಅಲ್ಲಿಗೆ ಬರುವಂಥ ಭಕ್ತರಿಗೆ ಅನ್ನದಾನ, ಅಭಯದಾನ, ವಿದ್ಯಾದಾನ, ಆರೋಗ್ಯದಾನ, ಅದರ ಜೊತೆಗೆ ಧರ್ಮಸ್ಥಳದ ಕಾರ್ಯಕ್ರಮ ಅಷ್ಟಕ್ಕೆ ಮಾತ್ರ ಅಲ್ಲಿಯ ಧರ್ಮಾಧಿಕಾರಿಗಳು ಸೀಮಿತ ಆಗಿದ್ದರು. ಆದರೆ ಇವತ್ತಿನ ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಸುಮಾರು 76 ವರ್ಷ ಪ್ರಾಯ, 19ನೇ ವರ್ಷದಲ್ಲಿ ಧರ್ಮಸ್ಥಳ ಮಂಜುನಾಥನ ಸೇವೆಯನ್ನು ಮಾಡಲಿಕ್ಕೆ ಅವರು ಧರ್ಮಾಧಿಕಾರಿಯಾಗಿ ಪೀಠವನ್ನು ಅಲಂಕರಿಸಿದರು. 54 ವರ್ಷದಿಂದ ಆ ಧರ್ಮಸ್ಥಳದ ಮಂಜುನಾಥನ ಸೇವೆಯನ್ನು ಮಾಡ್ತಾನೆ ಬಂದಿದ್ದಾರೆ.
ಅವರು ಸ್ವಲ್ಪ ವಿಶೇಷವಾಗಿ ನಾವು ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಬದಲಾಗಿ ಸಮಾಜಕ್ಕೋಸ್ಕರ ಮಂಜುನಾಥನ ಸೇವೆಯನ್ನ ಮುಡಿಪಾಗಿರ್ಬೇಕು ಅಂತೇಳಿ ಚಿಂತನೆ ಮಾಡಿಕೊಂಡು ಬಹಳಷ್ಟು ಕಾರ್ಯಕ್ರಮಗಳನ್ನು ಸಮಾಜಕ್ಕೋಸ್ಕರ ಕೊಟ್ಟಿರುವಂಥದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಮುಖ್ಯವಾಗಿ ನಮ್ಮ ಊರಿನಲ್ಲಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕಾದ್ರೆ ಅಲ್ಲಿಯ ಭಕ್ತರು ಕಣ್ಣೀರಿನ ದುಡ್ಡನ್ನು ಈ ಮಂಜುನಾಥನ ಸನ್ನಿಧಿಗೆ ತಂದೆ ಹಾಕಿದ್ದಾರೆ. ಅದು ಪುನಃ ಸಮಾಜಕ್ಕೆ ಹೋಗಬೇಕು ಅಂತೇಳಿ ದೇವಸ್ಥಾನದ ಜೀರ್ಣೋದ್ಧಾರ ಇರ್ಬೋದು, ಅಥವಾ ನಾವು ಈ ಭೂಮಿಯನ್ನು ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ ಸುಡಿಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿದ್ರೆ ರುದ್ರಭೂಮಿ ಅಂತ ಕಾರ್ಯಕ್ರಮಗಳಿರ್ಬೋದು, ಅಥವಾ ರೈತರಾಗಿ ಹೈನುಗಾರಿಕೆಯನ್ನು ಮಾಡ್ತಿದ್ರೆ ಹಾಲುತ್ಪಾದಕರ ಸಹಕಾರಿ ಸಂಘಗಳಿಗಿರ್ಬೋದು, ಅಥವಾ ಶಾಲಾ ಕಾಲೇಜುಗಳಿಗಿರ್ಬೋದು, ಆಸ್ಪತ್ರೆಗಳಿಗೆ ಇರ್ಬೋದು, ಅಥವಾ ಯಾರು ದಾನ ಅಂತ ಕೇಳ್ಕೊಂಡು ಬರ್ತಾರ ಅವರಿಗೆ ಮಂಜುನಾಥನ ಪ್ರಸಾದವನ್ನು ತಲುಪಿಸುವುದರಲ್ಲಿ ಈಗಿನ ಧರ್ಮಾಧಿಕಾರಿ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅವರದೇ ಆದಂಥ ಕೊಡುಗೆಯನ್ನು ಕೊಡುವಂಥ ಕೆಲಸಗಳನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡ್ಕೊಂಡು ಬಂದಿದ್ದಾರೆ.
ಆ ಒಂದು ಕಾರ್ಯಕ್ರಮಕ್ಕೆ ನಾವು ಮುನ್ನುಡಿ ಬರಲಿಕ್ಕಾಗಿ ಇವತ್ತು ಸೇರ್ಕೊಂಡಿದ್ದೇವೆ. ಹಾಗಾಗಿ ನಾನು ಮೊದಲಾಗಿ ಸ್ವಾಮಿಯನ್ನ ಪ್ರಾರ್ಥಿಸಿಕೊಳ್ತಾ, ನನ್ನ ಗುರುಗಳಾಗಿರ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಬೇಡ್ಕೊಳ್ತಾ, ಪ್ರಸ್ತುತ ಇಲ್ಲಿಯ ಪಟ್ಟಣ ಪಂಚಾಯತಿನ ಅಧ್ಯಕ್ಷರು, ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಎಲ್ಲ ಜನಜಾಗೃತಿ ಕಾರ್ಯಕ್ರಮಗಳನ್ನು ಮುನ್ನಡೆಸ್ತಕ್ಕಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಾಧ್ಯಕ್ಷರಾಗಿ, ರಾಜ್ಯದ ಗೌರವಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಜಿಲ್ಲೆಗೆ ಬಂದಾಗ ಕಳೆದ ಒಂದು 9 ತಿಂಗಳ ಹಿಂದೆ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾಗಿ ನಮ್ಮ ಶಿವಪ್ಪ ಕಾವಲಿ ಸರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಗೌರವಾನ್ವಿತರನ್ನು ಗೌರವಪೂರ್ವಕ ಗುರುತಿಸಿಕೊಳ್ತಾ, ನಮ್ಮ ಇಲ್ಲಿಯವರೆಗೆ ಮಾರ್ಗದರ್ಶನ ನೀಡಿದಂತ ನಮ್ಮ ಗೌರವಾನ್ವಿತ ನಿರ್ದೇಶಕರನ್ನ ನಾನು ಪ್ರೀತಿಪೂರ್ವಕ ಗುರುತಿಸಿಕೊಳ್ತಾ, ನಮ್ಮ ಜೊತೆಗೆ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಣೆ ಮಾಡ್ತಕ್ಕಂಥ ನಮ್ಮ ಮೇಡಮ್ ಅವರಿದ್ದಾರೆ, ಅವರನ್ನ ನಾನು ಗೌರವಪೂರ್ವಕ ಗುರುತಿಸಿಕೊಳ್ತಾ, ಇನ್ಯಾರ ಹೆಸರನ್ನು ಹೇಳಲಿಕ್ಕೆ ಹೋಗಲ್ಲ, ಸಮಯದ ಅಭಾವವನ್ನು ಯೋಚಿಸಿ ಎಲ್ಲ ಗಣ್ಯ ಮಹಾಶಯರಿಗೆ ನಮಸ್ಕಾರಗಳು ಅರ್ಪಣೆ ಮಾಡ್ತಾ, ಈ ಕಾರ್ಯಕ್ರಮದ ಪ್ರತಿಯೊಂದು ವಿಚಾರವನ್ನು ಸಮಾಜಕ್ಕೆ ಪ್ರಚಾರ ಮಾಡ್ತಕ್ಕಂಥ ಪತ್ರಕರ್ತ ಮಿತ್ರರಿದ್ದಾರೆ, ಅವರೆಲ್ಲರನ್ನು ನಾನು ಗೌರವಪೂರ್ವಕ ಗುರುತಿಸಿಕೊಳ್ತಾ, ಎಲ್ಲ ತಾಯಂದಿರನ್ನು ನಾನು ಗೌರವಪೂರ್ವಕ ಗುರುತಿಸಿಕೊಳ್ತಾ, ಎಲ್ಲ ಅಣ್ಣಂದಿರನ್ನು ಮತ್ತೊಮ್ಮೆ ನಾನು ಗುರುತಿಸಿಕೊಳ್ತೇನೆ. ಬಹಳ ವಿಶೇಷವಾದಂಥ ಕಾರ್ಯಕ್ರಮದ ಬಗ್ಗೆ ಗೌರವಾನ್ವಿತ ನಿರ್ದೇಶಕರು ಹೇಳಿದರು. ನಾನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಮಧ್ಯವರ್ಜನ ಶಿಬಿರ ಅಂತಕ್ಕಂಥ ಒಂದು ಪವಿತ್ರವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸ್ವಲ್ಪ ಹಿನ್ನೆಲೆ ಬಗ್ಗೆ ಹೇಳಬೇಕಾದ್ರೆ, ಎಲ್ಲರಿಗೂ ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕಾರ್ಯವೈಖರಿಯ ಬಗ್ಗೆ, ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಹತ್ತಿರ ಇವತ್ತಿಗೂ ಸಾವಿರಾರು ಜನ ನಿತ್ಯ ಭೇಟಿಗೆ ಹೋಗ್ತಾರೆ. ಹೋಗ್ತಕ್ಕಂಥ ವ್ಯಕ್ತಿಗಳಲ್ಲಿ ಯಾರು ಹೋಗ್ತಾರೆ ಅಂತಂದ್ರೆ, ಕಷ್ಟದಲ್ಲಿದ್ದವರು ಹೋಗ್ತಾರೆ, ನಷ್ಟದಲ್ಲಿದ್ದವರು ಹೋಗ್ತಾರೆ, ಸಮಸ್ಯೆಲಿದ್ದವರು ಹೋಗ್ತಾರೆ, ಒಂದು ಸಮಸ್ಯೆಗೆ ಪರಿಹಾರ ಬೇಕು ಅಂತೇಳಿ ಯೋಚಿಸುವವರು ಸಲಹೆ ಮಾರ್ಗದರ್ಶನಕ್ಕಾಗಿ ಹೋಗ್ತಾರೆ. ಇದು ಇವತ್ತು ನಿನ್ನೆಯ ಸಂಗತಿ ಅಲ್ಲ, ನೂರಾರು ವರ್ಷದಿಂದ ಧರ್ಮಸ್ಥಳದಲ್ಲಿ ನಾವು ಇದನ್ನು ಗಮನಿಸಬಹುದು. ಆದ್ರೆ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಭೇಟಿಗೆ ಬರ್ತಕ್ಕಂಥ ಈ ಸಾವಿರಾರು ಜನ ವ್ಯಕ್ತಿಗಳಲ್ಲಿ ಒಂದಿಷ್ಟು ಜನ ಮದುವೆಯಾದಂಥ ತಾಯಂದಿರು, ಒಂದಿಷ್ಟು ಜನ ವಯಸ್ಸಾದಂಥ ತಾಯಂದಿರು ಹೆಗ್ಗಡೆಜಿಯವರ ಭೇಟಿಗೆ ಬರ್ತಾರೆ. ಭೇಟಿಗೆ ಬಂದಾಗ ಹೆಗ್ಗಡೆಜಿಯವರ ಹತ್ರ ಅವರ ಕಾಲನ್ನು ಹಿಡಿದು ಕಣ್ಣೀರ್ ಹಾಕಿ ಅವ್ರು ಹೇಳೋದು ಒಂದೇ, ಪೂಜ್ಯರೇ, ನನ್ನ ಗಂಡ ತುಂಬಾ ಕುಡಿತಾ ಇದ್ದಾನೆ, ಪೂಜ್ಯರೇ, ನನ್ನ ಮಗ ತುಂಬಾ ಕುಡಿತಾ ಇದ್ದಾನೆ, ನಾನು ಏನು ಹೇಳಿದ್ರು ನನ್ನ ಗಂಡ ಕುಡಿತಾ ಬಿಡ್ತಾ ಇಲ್ಲ, ನಾನು ಏನು ಹೇಳಿದ್ರು ನನ್ನ ಮಗ ಕುಡಿತಾ ಬಿಡ್ತಾ ಇಲ್ಲ, ಆದ್ರೆ ಧರ್ಮಸ್ಥಳದ ಬಗ್ಗೆ ನನ್ನ ಗಂಡನಿಗೆ ತುಂಬಾ ಅಭಿಮಾನ ಇದೆ, ತುಂಬಾ ಭಕ್ತಿ ಇದೆ, ನೀವೇನಾದ್ರೂ ನನ್ನ ಗಂಡನಿಗೆ ಬುದ್ಧಿವಾದ ಹೇಳಿದ್ರೆ ಅವರು ಅದನ್ನು ಸ್ವೀಕರಿಸಬಹುದು ಅಂತ ಹೇಳ್ಕೊಂಡು ಎಷ್ಟು ಜನ ಹೆಣ್ಮಕ್ಳು ಪೂಜ್ಯ ಹೆಗಡೆಜಿಯವರ ಹತ್ರ ಕಣ್ಣೀರ್ ಹಾಕಿ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ರು. ಹೆಗಡೆಜಿಯವರು ಈ ಎಲ್ಲ ಹೆಣ್ಮಕ್ಳ ಕಣ್ಣೀರನ್ನು ನೋಡಿ ನೋಡಿ ಈ ಹೆಣ್ಮಕ್ಳ ಕಣ್ಣೀರನ್ನು ಒರೆಸ್ಬೇಕು, ಇವರಿಗೆ ಒಂದು ಜನರಲ್ಲಿ ಜಾಗೃತಿಯನ್ನ ನಾನು ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಹಂತ ಹಂತವಾಗಿ ಪೂಜ್ಯರು ಈ ವಿಷವಸ್ತುವಿನ ಜನರನ್ನ ಹೊರಗೆ ತರಬೇಕು ಅಂತ ಹೇಳ್ಕೊಂಡು 1996ರಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಪಾನ ನಿಷೇಧ ಮಾಡ್ತಾರೆ. ಅಂದ್ರೆ ಇಡೀ ತಾಲೂಕಿನಲ್ಲಿ ಪಾನ ನಿಷೇಧ ಆಗತ್ತೆ, ಬಾರು ವೈನ್ ಶಾಪ್ಗಳು ಮುಚ್ತಾರೆ, ಸರಾಯಿ ಅಂಗಡಿಗಳು ಏನಿದಾವೆ ಅದೆಲ್ಲವೂ ಮುಚ್ತಕ್ಕಂಥ ಕೆಲಸ ಆಗತ್ತೆ. ಆದ್ರೆ ಅಲ್ಲಿ ಕುಡಿತ ಮಾಡ್ತಕ್ಕಂಥ ವ್ಯಕ್ತಿಗಳು ಕುಡಿತ ಬಿಟ್ರ ಅಂತ ಯೋಚಿಸಿದ್ರೆ ಕುಡಿತ ಬಿಡ್ಲಿಲ್ಲ, ಪಕ್ಕದ ತಾಲೂಕಿಗೆ ಹೋಗಿ ಕುಡಿತ ಮಾಡಿ ವಾಪಸ್ ಬರ್ತಕ್ಕಂಥ ಕೆಲಸ ನಿರ್ಮಾಣ ಆಯಿತು. ಪ್ರತಿದಿನ ಎದ್ದು ಆ ವ್ಯಸನಿಗಳು ಪಕ್ಕದ ತಾಲೂಕಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಮನೇಲಿರ್ತಕ್ಕಂಥ ದವಸ ಧಾನ್ಯಗಳನ್ನ ಮಾರಾಟ ಮಾಡಿ ಅದನ್ನ ಹಣವನ್ನು ತೆಗೆದುಕೊಂಡು ಹೋಗಿ ಒಂದು 2-3 ತಿಂಗಳಿಗೆ ಬೇಕಾಗಿರ್ತಕ್ಕಂಥ ಮದ್ಯಪಾನವನ್ನು ತಂದು ತನ್ನ ಮನೆಯಲ್ಲಿ ಇಟ್ಕೊಂಡ. ಆದ್ರೆ ಒಂದು 2-3 ತಿಂಗಳಿಗೆ ಬೇಕಾಗಿರ್ತಕ್ಕಂಥ ಮದ್ಯಪಾನವನ್ನ ತನ್ನ ಮನೆಯಲ್ಲಿ ಇಟ್ಕೊಂಡಿದ್ದಾನೆ, ಅದನ್ನ 2-3 ತಿಂಗಳು ಅವನು ಕುಡಿದಿದ್ದಾನೆ ಅಂತ ಯೋಚನೆ ಮಾಡಿದ್ರೆ ಇಲ್ಲ, ಕಣ್ಣೆದುರುಗಡೆ ಮದ್ಯಪಾನ ಇರೋದ್ರಿಂದ ಕೇವಲ ಒಂದು ವಾರ. ಆಗ ಸಮಸ್ಯೆ ಜಾಸ್ತಿ ಆಗ್ಲಿಲ್ಲ, ಸಮಸ್ಯೆ ಕಡಿಮೆ ಆಗ್ಲಿಲ್ಲ, ಸಮಸ್ಯೆ ಜಾಸ್ತಿ ಆಯ್ತು. ಇದನ್ನ ಅರ್ಥ ಮಾಡ್ಕೊಳ್ಳುವಂತ ಪೂಜ್ಯರು ಏನು ಯೋಚನೆ ಮಾಡ್ತಾರೆ ಅಂದ್ರೆ, ಏನು ಪಾನ ನಿಷೇಧ ಮಾಡಿದ್ರು ಆ ಪಾನ ನಿಷೇಧವನ್ನ ವಾಪಸ್ ತೆಗೆದುಕೊಳ್ತಾರೆ. ಮತ್ತೆ ಪೂಜ್ಯರು ಯೋಚನೆ ಮಾಡ್ತಾರೆ, ಈ ಹೆಣ್ಮಕ್ಳ ಕಣ್ಣೀರನ್ನು ನಾನು ಒರೆಸಲೇಬೇಕಂತ ಹೇಳಿ ಯೋಚನೆ ಮಾಡ್ತಾರೆ. ಪಾನ ನಿಷೇಧ ವಾಪಸ್ ತೆಗೆದುಕೊಳ್ತಾರೆ. ಅವತ್ತೇ ಅವ್ರು ಸಂಕಲ್ಪ ಮಾಡ್ತಾರೆ, ವ್ಯಸನಿಗಳ ಮನಪರಿವರ್ತನೆ ಮಾಡಿದ್ರೆ ಹೇಗೆ ಸಾಧ್ಯ ಅಂತೇಳಿ ಪೂಜ್ಯರು ಯೋಚನೆ ಮಾಡ್ತಾರೆ. ಅವ್ರ ಯೋಚನೆ ಫಲವಾಗಿ 1998ರಲ್ಲಿ ಮೊದಲ ಮಧ್ಯವರ್ಜನ ಶಿಬಿರ ನಾವು ಮಾಡಿದ್ವಿ. ಅವತ್ತು ಪ್ರಾರಂಭದಂತ ಈ ಶಿಬಿರ 1998ರಲ್ಲಿ ಪ್ರಾರಂಭದಂತ ಈ ಶಿಬಿರ ಇವತ್ತಿನ ಈ ಕ್ಷಣದವರೆಗೆ ಕರ್ನಾಟಕ ರಾಜ್ಯದಲ್ಲಿ 1844 ಶಿಬಿರ ಮಾಡೋದ್ರ ಮೂಲಕ ಸರಿಸುಮಾರು 1,36,000ಕ್ಕಿಂತ ಅಧಿಕ ಮಂದಿಯನ್ನ ಕುಡಿತ ಬಿಡಿಸಿದಂತ ಕೀರ್ತಿ ಇವತ್ತು ನಾವು ಅನುಭವಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೇವಲ ಇದೊಂದು 8 ದಿನದ ಕಾರ್ಯಕ್ರಮ. ನಾನು ಸ್ವಾಮಿಯ ಸನ್ನಿಧಿಯಲ್ಲಿ ಇಷ್ಟು ಜನರ ಸಮ್ಮುಖದಲ್ಲಿ ಈ ಮಾತು ಹೇಳುವಾಗ 8 ದಿನದಲ್ಲಿ ನಾವು ಕುಡಿಸ್ತೀವಿ, ಕುಡಿತವನ್ನು ಬಿಡಿಸ್ತೀವಿ ಅಂತ ಹೇಳುವಾಗ ಸ್ವಲ್ಪ ಈ ಮಾತು ಸತ್ಯ ಅಂತೇಳಿ ತಮ್ಮೆಲ್ಲರ ಮನೋಭಾವನೆಗೆ ಬರುತ್ತೆ. ಆದ್ರೆ ಇದೇ ಮಾತನ್ನ ಕೂಡ್ಲಿಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲಿರ್ತಕ್ಕಂಥ ಗಣ್ಯರು ನನ್ನ ಎದುರುಗಡೆ ಸಿಕ್ಕಿದಾಗ, ನಾನು ಧರ್ಮಸ್ಥಳದವನು, ನಾನು 8 ದಿನದಲ್ಲಿ ಕುಡಿತ ಬಿಡಿಸುವಂತ ವ್ಯಕ್ತಿ ಅಂತೇಳಿ ಆ ಕೆಲಸವನ್ನು ಮಾಡ್ತೀನಿ ಅಂತ ಬಹುಶಃ ನನ್ನ ಗಣ್ಯರ ಎದುರುಗಡೆ ನಾನು ವಿಷಯವನ್ನು ಶೇರ್ ಮಾಡ್ಕೊಂಡ್ರೆ ಬಹುಶಃ ನನ್ನ ಎದುರುಗಡೆ ಇರ್ತಕ್ಕಂಥ ಪ್ರತಿಯೊಬ್ಬ ಗಣ್ಯರು ಯೋಚನೆ ಮಾಡ್ತಾರೆ, ಒಳ್ಳೆ ಪ್ಯಾಂಟ್ ಹಾಕೊಂಡಿದ್ದಾನೆ, ಒಳ್ಳೆ ಶರ್ಟ್ ಹಾಕೊಂಡಿದ್ದಾನೆ, ಸ್ವಲ್ಪ ಮೆಂಟಲ್ ಇರ್ಬೋದೇನೋ, ಮಾನಸಿಕ ಇರ್ಬೋದೇನೋ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ 8 ದಿನದಲ್ಲಿ ಒಬ್ಬ ವ್ಯಕ್ತಿಯನ್ನು ಕುಡಿತ ಬಿಡಿಸ್ತೇನೆ ಅಂತ ಹೇಳಿ ಮನುಷ್ಯ ಹೇಳ್ತಾನಲ್ಲ, ಇದು ಸಾಧ್ಯನಾ ಅಂತೇಳಿ ಯೋಚನೆ ಮಾಡುವಾಗ ಪ್ರತಿಯೊಬ್ಬರಿಗೂ ಅಸಾಧ್ಯ ಅಂತ ಅನ್ಸುತ್ತೆ. ಅಥವಾ ನಾವು ಸ್ವಲ್ಪ ಬುದ್ಧಿವಂತರಾಗಿ ನಮ್ಮ ಮೊಬೈಲ್ ಅನ್ನ ತೆಗೆದುಕೊಂಡು ಆ ಮೊಬೈಲ್ ಅಲ್ಲಿ ಗೂಗಲ್ ನಲ್ಲಿ ಸರ್ಚ್ ಮಾಡಿದ್ರೆ ಒಬ್ಬ ಆಲ್ಕೋಹಾಲ್ ಪೇಷಂಟ್ ತಾನು ಕುಡಿತ ಬಿಡಬೇಕು ಅಂತ.